ಬಿಟ್ಟಿ ಪ್ರತಾಪ್ಗೆ BJPಯಿಂದ ಗೇಟ್ ಪಾಸ್, vijayendra ಗೆ yatnal team big shock. Siddu ಮುಂದೆ ನಡೆಯಲ್ವ ನವರಂಗಿ ಆಟಗಳು? ನಾನ್ ಹಂಗೆ ನಾನ್ ಹಿಂಗೆ, ನಾನಂದ್ರೆ ಗೊತ್ತಲ್ವಾ? ಹೀಗೆ ಮಾಜಿ ಸಂಸದ pratap simha ರಾಜ್ಯ BJPಯಲ್ಲಿ ಸೈಡ್ಲೈನ್ ಆದ್ರೂ ಬಿಟ್ಟಿ ಪ್ರತಾಪವನ್ನ ಮಾತ್ರ ಬಿಟ್ಟಿರ್ಲಿಲ್ಲ. ಆದ್ರೀಗ bjp ರಾಜ್ಯಾಧ್ಯಕ್ಷ ಬಿ ವೈ vijayendra pratap simha ಅವರನ್ನ ಊಟದಲ್ಲಿ ಕರಬೇವಿನ ಸೊಪ್ಪಿನ ರೀತಿ ತೆಗೆದು ಸೈಡ್ಗಿಟ್ಟಿದ್ದಾರೆ. ಇವರು ನಮ್ಮಲ್ಲಿ ಆಟಕ್ಕೆ ಇಲ್ಲ ಅನ್ನೋ ಮೆಸೇಜ್ ಅನ್ನ ಖಡಕ್ಕಾಗಿ ಪಾಸ್ ಮಾಡಿದ್ದಾರೆ. ಇತ್ತ yatnal ಟೀಮ್ ಮಾತ್ರ ಈ vijayendra ನಮ್ಗೆ ಯಾವ ಲೆಕ್ಕ, ಯಾರ್ರೀ vijayendra, ಅವರೊಬ್ಬ ಅಯೋಗ್ಯ ಅಧ್ಯಕ್ಷ ಅನ್ನೋ ದಾಟಿಯಲ್ಲಿ vijayendra ಅವರನ್ನೇ ಸೈಡ್ಗಿಟ್ಟು ಸರ್ಕಾರದ ವಿರುದ್ಧ ಹೋರಾಟ ನಡೆಸೋಕೆ ಮುಂದಾಗಿದ್ದಾರೆ. ಆದ್ರೆ bjp ನಾಯಕರ ಎಲ್ಲಾ ಬಿಟ್ಟಿ ಪ್ರತಾಪಗಳಲ್ಲೂ ಸತ್ಯಾಂಶವಿಲ್ಲ. ಇವರು ಯಾವುದರ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ, ಅದ್ಯಾಕೆ ಹೋರಾಟ ಮಾಡ್ತಿದ್ದಾರೆ ಅನ್ನೋ ಕ್ಲಾರಿಟಿ ಇವರಿಗೆ ಇಲ್ಲ. ಇದರಿಂದ ಸಿಎಂ siddaramaiah ನವರ ಮುಂದೆ ಈ ನವರಂಗಿ ನಾಟಕಗಳು ನಡೆಯುತ್ತಿಲ್ಲ. BJPಗರ ಬೇಳೆಯಂತೂ ಬೇಯ್ತಾನೆ ಇಲ್ಲ. ಹಾಗಾದ್ರೆ ಏನಿದು BJPಗರ ನವರಂಗಿ ನಾಟಕ, ಆಂತರಿಕ ಕಚ್ಚಾಟ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಕಿ. ರಾಜ್ಯ BJPಯಲ್ಲಿ ಬೆಂಕಿ ಬಿದ್ದಿದೆ. ಅಧಿಕಾರ ಮತ್ತು ಪಕ್ಷದ ಮೇಲಿನ ಹಿಡಿತ ಸಾಧಿಸಲು ಪರಸ್ಪರ ಕಚ್ಚಾಡುತ್ತಿದ್ದಾರೆ. by vijayendra ಅವರನ್ನ bjp ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ತಂದು ಕೂರಿಸಿದ್ದೇ ತಪ್ಪು ಅಂತೇಳಿ yatnal ಟೀಮ್ ಬಹಿರಂಗವಾಗಿ ರೊಚ್ಚಿಗೆದ್ದಿದೆ. ಆದ್ರೆ congress ವಿರುದ್ಧ ಮಾತ್ರ ಬಿಟ್ಟಿ ಪ್ರತಾಪ ತೋರಿಸುತ್ತಿದ್ದ pratap simha ರಾಜ್ಯ BJPಯಲ್ಲಿ ಹಲ್ಲಿಲ್ಲದ ಸಿಂಹವಾಗಿದ್ದಾರೆ. ಇವರು ಒಂಥರ ಗುಳಿಗೆ ಸಿದ್ಧ ಒಳಗೆ ಮೆದ್ದ ಅನ್ನೋ ರೀತಿ ಫ್ಲಾಪ್ ಶೋ ಕೊಡ್ತಿದ್ದಾರೆ. ಪಕ್ಷದಲ್ಲಿ ತಮಗಾದ ಅನ್ಯಾಯದ ವಿರುದ್ಧ by vijayendra ಅವರ ಕುತಂತ್ರದ ವಿರುದ್ಧ ಗಟ್ಟಿಯಾಗಿ ದನಿ ಎತ್ತು ದಮ್ಮು ತಾಕತ್ತು ಇವರಿಗೆ ಇಲ್ಲದಂತಾಗಿ ಹೋಗಿದೆ. ಆದ್ರೆ by vijayendra ಮಾತ್ರ pratap simha ಅವರ ಈ ನವರಂಗಿ ನಾಟಕವನ್ನ ಸೂಕ್ಷ್ಮವಾಗಿ ಗಮನಿಸಿ ಸೈಲೆಂಟ್ ಆಗಿ ಪವರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ pratap simhaಗೆ ಟಿಕೆಟ್ ಕೈತಪ್ಪಿಸಿದ್ದ vijayendra pratap simha ಪಕ್ಷದಲ್ಲಿ ಓರ್ವ ಸಾಮಾನ್ಯ ಕಾರ್ಯಕರ್ತರಾಗಿರುವಂತೆ ಮಾಡಿ ಫುಲ್ ಪವರ್ ಕಿತ್ತಾಕಿದ್ರು. ಹೀಗಿದ್ರು pratap simha ಇತ್ತೀಚೆಗೆ ನಡೆದ ಆರ್ ಎಸ್ ಎಸ್ ನಾಯಕರ ಜೊತೆಗಿನ ಸಭೆಯಲ್ಲಿ vijayendra ವಿರುದ್ಧ ಅಸಮಾಧಾನ ಹೊರಹಾಕಿದ್ರು ಎನ್ನಲಾಗ್ತಿದೆ. ಇದರಿಂದ ಕೆರಳಿದ್ದ by vijayendra pratap simha ಅವರನ್ನ ಸೈಲೆಂಟ್ ಆಗಿ ಸೈಡ್ಗಿಟ್ಟಿದ್ದಾರೆ. ಯಾಕಂದ್ರೆ ತಮ್ಮ ನಾಯಕತ್ವದ ವಿರುದ್ಧ ಸಿಡಿದೆದ್ದಿದ್ದ ಸಿಂಹಗೆ ಸಂಘಟನೆಯಲ್ಲಿ ಅವಕಾಶ ಮಿಸ್ ಆಗಿದೆ. ಹೌದು ವೀಕ್ಷಕರೇ, ರಾಜ್ಯಾದ್ಯಂತ ರೈತರು ಹಾಗೂ ಮಠ ಮಂದಿರಗಳ ಪಹಣಿಗಳಲ್ಲಿ ಸರ್ಕಾರದಿಂದ ವಕ್ಫ್ ಆಸ್ತಿ ಅಂತ ನಮೂದಾಗಿದೆ. ಹೀಗಾಗಿ ರಾಜ್ಯದ ಜನರನ್ನ ಎಚ್ಚರಿಸುವ ಕೆಲಸ ಮಾಡ್ತೀವಿ, ನೈಜ ವರದಿ ಸಂಗ್ರಹಿಸ್ತೀವಿ ಅಂತ bjp ನಾಯಕರು ಶಪಥ ಮಾಡಿದ್ದಾರೆ. ಅದಕ್ಕಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜನರಿಂದ ಮಾಹಿತಿ ಸಂಗ್ರಹಿಸೋಕೆ bjp ಸಜ್ಜಾಗಿದೆ. ಆದ್ರೆ ಈ ಟೀಮ್ನಲ್ಲಿ pratap simha ಅವರ ಹೆಸರೇ ಕಾಣಿಸುತ್ತಿಲ್ಲ. ನಿಮ್ಗೆ ಗೊತ್ತಿರಲಿ, ವಕ್ಫ್ ಆಸ್ತಿಯ ಕುರಿತು bjp ಪಕ್ಷದಿಂದ ಅಧ್ಯಯನ ಪ್ರವಾಸಕ್ಕೆ ಮೂರು ತಂಡಗಳನ್ನ ಮಾಡಲಾಗಿದ್ದು, ಯಾವ ತಂಡದಲ್ಲೂ ಮಾಜಿ ಸಂಸದ pratap simhaಗೆ vijayendra ಅವರು ಅವಕಾಶವನ್ನ ಕೊಟ್ಟಿಲ್ಲ. ಬರೀ ರೆಬೆಲ್ ಟೀಮ್ ನೇತೃತ್ವ ವಹಿಸಿದವರಿಗೆ ಮಾತ್ರ ಅವಕಾಶ ನೀಡಿದ್ದಾರೆ. basangouda patil yatnal, ramesh jarkiholi, ಅರವಿಂದ್ ಲಿಂಬಾವಳಿಗೆ ಮಾತ್ರ ಸ್ಥಾನ ನೀಡಲಾಗಿದ್ದು, ಉಳಿದಂತೆ ಅವರ ಟೀಮ್ನಲ್ಲಿದ್ದ pratap simhaಗೆ ಅವಕಾಶ ಕೊಟ್ಟಿಲ್ಲ.
ಹಾಗಾದ್ರೆ ಏನಿದು vijayendra ಸಿಂಹ ನಡುವಿನ ಕೋಲ್ಡ್ ವಾರ್? ಕಳೆದ ಆರ್ ಎಸ್ ಎಸ್ ನಾಯಕರ ಸಭೆಯಲ್ಲಿ vijayendra ವಿರುದ್ಧ pratap simha ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು. vijayendra ನಾಯಕತ್ವ ಸೇರಿ ಮೈಸೂರಲ್ಲಿ ತಮಗೆ ಟಿಕೆಟ್ ತಪ್ಪಿಸಿದ್ದು vijayendra ಅಂತೇಳಿ pratap simha ಬೇಸರ ವ್ಯಕ್ತಪಡಿಸಿದ್ರು. ಇದಕ್ಕೆ vijayendra ಅವರು ಸಭೆಯಲ್ಲಿ pratap simhaಗೆ ತಕ್ಕ ಉತ್ತರ ಕೂಡ ಕೊಟ್ಟಿದ್ರು. ಆನಂತರ ರೆಬೆಲ್ ನಾಯಕರ ಜೊತೆ ಸೇರ್ಕೊಂಡು vijayendra ವಿರುದ್ಧ pratap simha ಆಂತರಿಕ ಸಮರ ಸಾರಿದ್ದಾರೆ ಎನ್ನಲಾಗ್ತಿತ್ತು. ಇದರಿಂದ ಕೆರಳಿದ್ದ by vijayendra Pratap Simhaಗೆ ಪಕ್ಷದ ಸಂಘಟನೆಗಳಲ್ಲಿ ಯಾವುದೇ ಸ್ಥಾನಮಾನ ನೀಡದೆ ಬಿಗ್ ಶಾಕ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ bjp ರಾಜ್ಯಾಧ್ಯಕ್ಷ by vijayendra ಅವರನ್ನೇ yatnal ಟೀಮ್ ಸೈಡ್ಗಿಟ್ಟು ಹೋರಾಟಕ್ಕೆ ಧುಮುಕೋಕೆ ಭರ್ಜರಿ ಪ್ಲಾನ್ ಮಾಡಿದೆ. ಯಾರ್ರಿ vijayendra? ಅವರೊಬ್ಬ ನಾಲಾಯಕ್ ಅಧ್ಯಕ್ಷ ಅಂತೇಳಿ yatnal ಟೀಮ್ ಬಹಿರಂಗವಾಗಿ ಗುಡುಗುತ್ತಿದೆ. ಈ ಬಗ್ಗೆ vijayendra ಅವರು ಒಟ್ಟು ಮೂರು ತಂಡಗಳನ್ನು ರಾಜ್ಯ ಪ್ರವಾಸಕ್ಕೆ ಸಜ್ಜುಗೊಳಿಸಿದ್ದಾರೆ. ಆದ್ರೆ yatnal ಬಣ ನವೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಒಂದರವರೆಗೆ ಅಭಿಯಾನಕ್ಕೆ ಮುಹೂರ್ತವನ್ನೇ ಫಿಕ್ಸ್ ಮಾಡಿದೆ. vijayendra ಟೀಮ್ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಘೋಷವಾಕ್ಯದಡಿ ಪ್ರವಾಸ ಮಾಡುತ್ತಿದೆ. ಆದ್ರೆ yatnal ಬಣ ಬೀದರ್ನಿಂದ ಚಾಮರಾಜನಗರದವರೆಗೆ ಜನಜಾಗೃತಿ ಅಭಿಯಾನದ ಹೆಸರಲ್ಲಿ ಪಾದಯಾತ್ರೆಗೆ ಸಜ್ಜಾಗಿದೆ. ರಾಜ್ಯದ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ನಲವತ್ತಾರು ಜನರಿಗೆ vijayendra ಬಣದಲ್ಲಿ ಸ್ಥಾನ ಸಿಕ್ಕಿದೆ. ಆದ್ರೆ ಮೊದಲ ಹಂತದಲ್ಲಿ ಏಳು ಜಿಲ್ಲೆಗಳಲ್ಲಿ ಹತ್ತು ರೆಬೆಲ್ ನಾಯಕರಿಗೆ ಜನಜಾಗೃತಿಗೆ ಸೂಚಿಸಲಾಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯದಲ್ಲಿ bjp ಸರ್ಕಾರ ಇದ್ದಾಗಲೇ ರೈತರಿಗೆ ವಕ್ಫ್ ಭೂಮಿ ಅಂತೇಳಿ ನೋಟಿಸ್ಗಳನ್ನ ಕೊಡಲಾಗಿತ್ತು. ಆದ್ರೆ ಈಗ bjp ಅವಧಿಯಲ್ಲಿ ಕೊಟ್ಟಿದ್ದ ನೋಟಿಸ್ಗಳ ವಿರುದ್ಧವೇ bjp ನಾಯಕರು ಪ್ರತಿಭಟನೆಗಳನ್ನ ನಡೆಸುತ್ತಿದ್ದಾರೆ. ಜನರ ಮತ್ತು ಮಾಧ್ಯಮಗಳ ದಿಕ್ಕು ತಪ್ಪಿಸಿ bjp ನಾಯಕರು ತಾವು ಸಾಚಾಗಳು ಅನ್ನೋ ರೀತಿ ಬಿಂಬಿಸಿಕೊಳ್ತಿದ್ದಾರೆ. ಅದರಲ್ಲೂ ಇವರು ಕೈ ಹಾಕಿರೋದು ಎಂತ ವಿಷಯಕ್ಕೆ, ಮತ್ತದೇ ಹಿಂದೂ ಮುಸ್ಲಿಂ ವಿಚಾರಕ್ಕೆ. ವಕ್ಫ್ ಭೂಮಿ ಅನ್ನೋ ಕಾರಣಕ್ಕೆ bjp ನಾಯಕರು ಹಿಂದೂಗಳ ಬೆನ್ನಿಗೆ ನಿಂತಂತೆ ನಾಟಕವಾಡ್ತಾ ಬಹುಸಂಖ್ಯಾತ ಹಿಂದೂಗಳನ್ನ ತಮ್ಮತ್ತ ತಿರುಗಿಸಿಕೊಳ್ಳಲು ಯತ್ನಿಸುತ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಮೂರು ವಾರಗಳ ಹಿಂದೆ congress ಮಾಜಿ ಶಾಸಕ ರಾಜು ಅಲಗೂರ ಅವರು bjpಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ರು. ಅದರಂತೆ bjp ಸರ್ಕಾರವಿದ್ದಾಗ ವಕ್ಫ್ಗೆ ನೀಡಲಾಗಿದ್ದ ಆಸ್ತಿ ಎಷ್ಟು, bjp ಆಡಳಿತ ಅವಧಿಯಲ್ಲಿ ವಕ್ಫ್ ಆಸ್ತಿ ಸಂಬಂಧ ನೀಡಿದ ನೋಟಿಸ್ ಎಷ್ಟು, ಗೆಜೆಟ್ ನೋಟಿಫಿಕೇಶನ್ ಪ್ರಮಾಣ ಎಷ್ಟು, ನಡೆಸಿದ ಸಭೆ ಎಷ್ಟು ಅಂತ ಪ್ರಶ್ನಿಸಿದ್ರು. ಆದ್ರೆ ಈ ಪ್ರಶ್ನೆಗಳಿಗೆ bjp ನಾಯಕರು ಇದುವರೆಗೂ ಉತ್ತರ ಕೊಟ್ಟಿಲ್ಲ. ವಕ್ಫ್ ಎಂಬ ಸಂಸ್ಥೆ ಸ್ವತಂತ್ರ ಸ್ಥಾನಮಾನ ಹೊಂದಿದೆ, ಅದರಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡಲು ಸಾಧ್ಯವಿಲ್ಲ. ಬಿಎಸ್ ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ಸದಾನಂದ ಗೌಡರು ಮುಖ್ಯಮಂತ್ರಿಯಾಗಿದ್ದಾಗ ರಾಜ್ಯದಲ್ಲಿ ವಕ್ಫ್ ಹೆಸರಿನಲ್ಲಿದ್ದ ರೈತರು ಉಳುಮೆ ಮಾಡುತ್ತಿದ್ದ ಭೂಮಿಯನ್ನ ಮರಳಿ ವಕ್ಫ್ಗೆ ನೀಡಲಾಗಿದೆ. ಈಗ ರಾಜ್ಯದಲ್ಲಿ ಗುಲ್ಲೆಬ್ಬಿಸಲು bjp ವಕ್ಫ್ ಆಸ್ತಿ ವಿಚಾರದ ಬಗ್ಗೆ ಮಾತನಾಡುತ್ತಿದೆ ಅಂತೇಳಿ congress ಮಾಜಿ ಶಾಸಕ ರಾಜು ಅಲಗೂರ ತಿರುಗೇಟನ್ನ ಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ವಕ್ಫ್ ಆಸ್ತಿ ಸಂಬಂಧ ರೈತರಿಗೆ ನೋಟಿಸ್ ನೀಡಲಾಗಿದೆ. ಆಗ bjಪಿಯೇ ಅಧಿಕಾರದಲ್ಲಿತ್ತು. bjp ಸರ್ಕಾರ ನೋಟಿಸ್ ನೀಡಿದವರಲ್ಲಿ ಎಲ್ಲರೂ ಹಿಂದೂಗಳೇ ಆಗಿದ್ದಾರೆ. ಅವರು ನೋಟಿಸ್ ನೀಡುವಾಗ ರೈತರ ಬಗ್ಗೆ ಅವರಿಗೆ ಕಾಳಜಿ ಇರಲಿಲ್ಲವೇ ಅಂತೇಳಿ ವಿಜಯಪುರ congress ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಲೋಣಿ ಪ್ರಶ್ನಿಸಿದ್ದಾರೆ. ಇನ್ನ ಇತ್ತ cm siddaramaiah ರೈತರಿಗೆ ಕೊಟ್ಟಿದ್ದ ವಕ್ಫ್ ಸಂಬಂಧದ ನೋಟಿಸ್ಗಳನ್ನ ವಾಪಸ್ ಪಡೆದುಕೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ವಕ್ಫ್ ಆಸ್ತಿ ಸ್ವಾಧೀನ ಮಾಡಿಕೊಂಡು ರೈತರನ್ನ ಒಕ್ಕಲೆಬ್ಬಿಸಬಾರದು, ರೈತರಿಗೆ ನೋಟಿಸ್ ನೀಡಿದ್ರೆ ಹಿಂಪಡೆಯುವಂತೆ ಆದೇಶ ಮಾಡಿದ್ದಾರೆ. ವಕ್ಫ್ ನೋಟಿಸ್ ವಿಚಾರದಲ್ಲಿ ಯಾರು ಆತಂಕ ಪಡುವ ಅಗತ್ಯವಿಲ್ಲ, ಯಾವ ರೈತರನ್ನು ಒಕ್ಕಲೆಬ್ಬಿಸೋದಿಲ್ಲ, ಜಮೀನು ತೆರವು ಮಾಡೋದಿಲ್ಲ. ವಿಚಾರಣೆ ಇಲ್ಲದೆ ವಕ್ಫ್ ಎಂದು ನೋಟಿಸ್ ನೀಡಿದ್ರೆ ರದ್ದು ಮಾಡುತ್ತೇವೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಹೀಗಿದ್ರು ರಾಜ್ಯ bjp ನಾಯಕರು ಬೀದಿಗಿಳಿದು ಹೋರಾಟ ಮಾಡ್ತಿರೋದ್ಯಾಕೆ? ಅದ್ಯಾಕೆ ಯಾವ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬಿಜೆಪಿಗರನ್ನ ಈ ಬಗ್ಗೆ ತರಾಟೆಗೆ ತಗೊಂತಿಲ್ಲ? ವೈಯಕ್ತಿಕ ಪ್ರತಿಷ್ಠೆಗಾಗಿ bjp ಪಕ್ಷದ ಮೇಲಿನ ಹಿಡಿತಕ್ಕಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಜನರನ್ನ ದಿಕ್ಕು ತಪ್ಪಿಸುತ್ತಿರೋ ಬಿಜೆಪಿಯ ಬಣ ನಾಯಕರ ಈ ಡೊಂಗಿತನಕ್ಕೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.